ಸ್ನೇಹಿತರೆ ನಮಸ್ಕಾರ, ನಿಮ್ಮೆಲ್ಲರಿಗೂ ನಿಮ್ಮ Raghuram ಮಾಡುವ ಪ್ರೀತಿಯ ನಮಸ್ಕಾರಗಳು. ಹೊಸ ಪ್ರಯಾಣ ಹೊಸ ಪಯಣ ನೂರೊಂದು ನೆನಪಿನಲ್ಲಿ. ಮೊದಲನೇದಾಗಿ ನಮ್ಮ ಪಂಡ್ರಮ್ಮ ಅವರ ಕುಟುಂಬ, ಕೃಷ್ಣಮ್ಮ, ನೇಹಾ ಅಕ್ಕ ಅವರು, ನಮ್ಮ ಚೇತು ಸರ್ ಅವರು, ಎಲ್ಲ ಅವರ ಕುಟುಂಬದವರೆಲ್ಲ ಮಾತಾಡಿದ್ದು. ನೀವು ಪ್ರೀತಿ ಕೊಟ್ಟಿದ್ದೀರಾ, thank you so much. ಆ ಕುಟುಂಬಕ್ಕೂ thanks ಹೇಳ್ತಾ, ಸ್ವಾತಿ ಅವ್ರಿಗೂ ಮತ್ತೊಮ್ಮೆ thanks ಹೇಳ್ತಾ, ಈಗ ಹೊಸ ಪ್ರಯಾಣ. ನನಗೆ ಯಾವಾಗ್ಲೂ ಒಂದು ಹಸಿವಿರುತ್ತೆ. ಹಸಿವೇನಂತಂದರೆ ಯಾರು ಮುಟ್ಟದೇ ಇರೋದನ್ನ ನಾನು ಏನಾದರೂ ಮುಟ್ಟಬೇಕು, ನಿಮಗೆ ಗೊತ್ತಿಲ್ಲದೆ ಇರೋ ಕೆಲವು ಮಾಹಿತಿಗಳನ್ನ ಮತ್ತೆ ಗೊತ್ತು ಮಾಡಿಸ್ಬೇಕು ಅಥವಾ ಮರ್ತೋಗಿರೋದನ್ನ ನೆನಪಿಸ್ಬೇಕು ಅಂತ. ಹಾಗೆ ನನಗೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಮೆಸೇಜ್ ಬಂತು. ಅಂದರೆ ಶಿವಪ್ರಸಾದ್ ಅಂತ, ಪ್ಲೀಸ್ don't neglect ಅಂದ್ಬಿಟ್ಟು ಒಂದು ಮೆಸೇಜ್ ಕಳಿಸಿದ್ರು. ಆ ಮೆಸೇಜ್ನ ನಿಮ್ಮ ಮುಂದೆ ಹಾಕ್ತೀನಿ. ಅದಾದಮೇಲೆ ನಾನು ಈ ಕೆಲಸಗಳಲ್ಲಿ ಬ್ಯುಸಿ ಆದೆ ಸ್ವಲ್ಪ, ನಾನು ಅವ್ರಿಗೆ ಇಮಿಡಿಯೇಟಾಗಿ ರಿಪ್ಲೈ ಮಾಡೋಕ್ಕಾಗಿಲ್ಲ. ಅವರು ಶಿವಪ್ರಸಾದ್ ಅಂತ, ಅವ್ರಿಗೆ ನಾನು ಒಂದು 4-5 ದಿವಸ ಆದಮೇಲೆ ನನ್ನ ಪಬ್ಲಿಕ್ ಒಂದು ವಾಟ್ಸಪ್ ನಂಬರ್ ಇದೆ, ನಿಮ್ಗೆ ಗೊತ್ತಿದೆ, ಆ ನಂಬರ್ ಹಾಕ್ಬಿಟ್ಟು ನಾನು ಅವ್ರಿಗೆ ರಿವರ್ಟ್ ಮಾಡಿದೆ. ಅವರು ಕಾಲ್ ಮಾಡಿದ್ರು. ಕಾಲ್ ಮಾಡಿದ್ಮೇಲೆ ನಾನು ನನ್ನ ಪರ್ಸ್ನಲ್ ನಂಬರ್ ಕೊಟ್ಬಿಟ್ಟು ನಾನು ಫೋನ್ ಮಾಡಿದೆ. ಮತ್ತೆ ಅವ್ರು ಮೆಸೇಜ್ ಮಾಡಿದ್ರು ಪಬ್ಲಿಕ್ ವಾಟ್ಸಪ್ ನಂಬರ್ಗೆ, ನಾನು ನನ್ನ ಪರ್ಸ್ನಲ್ ನಂಬರ್ ಕೊಟ್ಬಿಟ್ಟು ಅವ್ರ ಹತ್ರ ಮಾತಾಡಿದೆ. ಆಗ ಅವರು ಈ ಒಂದು ವ್ಯಕ್ತಿಯ ಕುಟುಂಬದ ಬಗ್ಗೆ ಹೇಳಿದ್ರು. ಅಂದರೆ 200ಕ್ಕೂ ಹೆಚ್ಚು ಸಿನಿಮಾಗಳಿಗೆ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದಾರೆ, ಅವ್ರದ್ದು ದಾಖಲೆನೇ ಬೇರೆ ಇದೆ. ಅವ್ರು ಕೊಟ್ಟಿರೋ ಹಾಡುಗಳು ಇವಾಗ ನಿಮ್ಗೆ ಗೊತ್ತಾಗುತ್ತೆ, ಒಂದೊಂದು ಒಂದೊಂದು ಮುತ್ತು. ಅಂಥ ಒಂದು ಕುಟುಂಬನ, ಅಂಥ ಒಂದು ಕೊಡುಗೆ ಕೊಟ್ಟಿರುವಂಥ ಒಂದು ಸಂಗೀತಗಾರನ್ನ ನಾವು ಬಿಟ್ಬಿಟ್ಟಿದೀವ. ಅಂದರೆ ಬರೀ ನಡಿಬೇಕಾದ್ರೆ ಮಾತ್ರ ನಾಣ್ಯನ, ಇಲ್ಲದೆ ಅಂದರೆ ಬರೀ ಶೂನ್ಯನ? ಈ ಥರದ್ದೆಲ್ಲ ಪ್ರಶ್ನೆ ನನ್ನೊಳಗಡೆನೆ ಒಂಥರ ಕೆದ್ಕದಕ್ಕೆ ಇದಾಗಕ್ಕೆ ಸ್ಟಾರ್ಟ್ ಆಯಿತು. ನನಗದು ಸ್ಟಾರ್ಟ್ ಆಗ್ತಾ ಇರೋಗೇನೇ ಶಿವಪ್ರಸಾದ್ ಅವ್ರ ಹತ್ರ ಮಾತಾಡಿದೆ. ಆ ದಿಗ್ಗಜ ಸಂಗೀತ ನಿರ್ದೇಶಕ ಮಗ ಅವ್ರ ಹತ್ರನೂ ಮಾತಾಡಿದೆ. ಸೊ ಇಂಟರ್ವ್ಯೂ ಫಿಕ್ಸ್ ಆಯಿತು. ಅವ್ರು ಹೋಗ್ತಾ ಇದ್ದೀನಿ. ಹೋಗ್ತಾ ಇವಾಗ ನಾನು ಶಿವಪ್ರಸಾದ್ ಅವ್ರನ್ನ ಮೊದಲು ಮಾತಾಡಿಸ್ಬೇಕು, ನಂತರ ಅಲ್ಲಿ ಕರ್ಕೊಂಡು ಹೋಗ್ತೀನಿ. ನಾಳೆಯಿಂದ ಸರಣಿ ಪ್ರಸಾರ ಆಗುತ್ತೆ. ಅಂದರೆ ಕೆಲವೊಬ್ಬರೊಬ್ಬರು ನನಗೆ ಹೇಳ್ತಾರೆ, ಎಲ್ಲ ಅಡ್ವೈಸ್ಗಳು ಮಾಡ್ತಾರೆ, ಇಲ್ಲ ನೀವು ನಿಮ್ಮದು ಸಬ್ಸ್ಕ್ರಿಪ್ಷನ್ನು ಇನ್ನೂ ಜಾಸ್ತಿ ಆಗಬೇಕು, ನೀವು ಒಳ್ಳೆ ವ್ಯೂಸ್ಗಳು ಮಾಡಬೇಕು, ಇನ್ನೂ ಬೇರೆ ಬೇರೆ ಅವ್ರದ್ದು ಮಾಡಿ, ಪ್ರೆಸೆಂಟ್ ಟ್ರೆಂಡಲ್ಲಿರೋರ್ದು ಮಾಡಿ. ನನಗೆ ಖಂಡಿತ ಅವ್ರದ್ದೆಲ್ಲರದ್ದು ಮಾಡಬೇಕು ಅನ್ನೋ ಆಸೆ ಇದೆ. ಅದ್ರ ಬಗ್ಗೆ ನನಗೆ ಮಾಡಬಾರ್ದು ಅನ್ನೋ ಯಾವ ಅಡಾಸಿಟಿನೂ ಇಲ್ಲ, ಅಥವಾ ಬೇರೆ ಒಂದು ಎಕ್ಸ್ಪ್ರೆಷನ್ಸು ಇಲ್ಲ. ನನಗೇನಂತಂದರೆ ಯಾರು ಮಾಡಿಲ್ದಿರೋರ್ನ ನಾವು ಫಸ್ಟ್ ಮಾಡೋಣ. ಯಾಕೆಂದರೆ ಈಗಾಗಲೇ ಟ್ರೆಂಡಲ್ಲಿರೋರು ಮಾಡೋದಕ್ಕೆ ತುಂಬ ವೇದಿಕೆಗಳಿದೆ, ತುಂಬ ಪ್ಲ್ಯಾಟ್ಫಾರ್ಮ್ಸ್ ಇದೆ, ತುಂಬ ಯೂಟ್ಯೂಬ್ ವಾಹಿನಿಗಳಿದೆ. ಬಟ್ ನಾನು ಈ ಚಾನಲ್ನ ಸ್ಟಾರ್ಟ್ ಮಾಡಿದ್ದೆ ಆ ಉದ್ದೇಶದಿಂದ. ಏನಂದರೆ ನಮ್ಮ ಚಿತ್ರರಂಗ ಕಟ್ಟಿಕೊಟ್ಟ ದಿಗ್ಗಜರು ಇವಾಗೆಲ್ಲೋ ಅಡಗೋಗಿರ್ತಾರೆ, ಅವ್ರನ್ನ ಯಾರೂ ಕೇರ್ ಮಾಡಲ್ಲ. ಅಂಥವ್ರನ್ನ ಹುಡುಕಿ ದಾಖಲೆ ಮಾಡೋದು ನನಗೊಂದು ತುಂಬ ಖುಷಿ ಕೊಡುತ್ತೆ. ವಿತ್ ಡ್ಯೂ ರೆಸ್ಪೆಕ್ಟ್ಸ್, ನೀವು ಪ್ರೀತಿಯಿಂದ ನೋಡ್ತೀರಾ ಅಂತ ಭಾವಿಸ್ತೀನಿ. ನನಗೆ ವ್ಯೂಸು, ರೆವಿನ್ಯೂ ಎಲ್ಲವೂ ಮುಖ್ಯ, ಆದರೆ ಅದೆಲ್ಲದಕ್ಕಿಂತ ಮುಖ್ಯ ಇಂಥವ್ರ ಬಗ್ಗೆ ಕತೆ ದಾಖಲಿಸಿದ್ದೀನಿ ಅಂತ. ಯಾರು ಏನು ಅಂತ ಒಂಚೂರು ಸಸ್ಪೆನ್ಸಲ್ಲೇ ಇರುತ್ತೆ. ಬನ್ನಿ, ಫಸ್ಟು ನಾನು ಇವಾಗ ಹೋಗಿ ಶಿವಪ್ರಸಾದ್ ಅವ್ರನ್ನ ಮಾತಾಡ್ಸೋಣ. ಶಿವಪ್ರಸಾದ್ ಅವರೊಟ್ಟಿಗೆ ಮಾತಾಡಿ ಏನೇನಾಗುತ್ತೆ ಎಲ್ಲ ನಿಮಗೆ ಲೈವ್ ನೇರವಾಗಿ ನೋಡ್ಕೊಂಡು ಹೋಗ್ತಾ ಇದೆ. ಸ್ವಾಗತ ಸ್ನೇಹಿತರೆ ಹೊಸ ಪಯಣಕ್ಕೆ. ಸೊ ಸ್ನೇಹಿತರೆ, ಹೇಳಿದ್ನಲ್ಲ, ಇವರೇ ನಮ್ಮ ಶಿವಪ್ರಸಾದ್ ಅವರು.
ನಮಸ್ಕಾರ ಸರ್.
ನಮಸ್ಕಾರ ಶಿವಪ್ರಸಾದ್ ಅವರೇ, Thank you.
ಹಾಂ ಸರ್.
ನಾನು ಯಾರನ್ನ ಮೀಟ್ ಮಾಡ್ತಾ ಇದ್ದೀವಿ ಅಥವಾ ಯಾರನ್ನ ಹೋಗಿ ನಾವು ಮಾತಾಡ್ಸಿರೋ ಹೆಸರನ್ನ ಹೇಳ್ತಾ ಇಲ್ಲ.
ಹಾಂ,
So without telling the name ಅದು ಜನಗಳಿಗೆ ಅಲ್ಲೇ ಸರ್ಪ್ರೈಸ್ ಆಗಿರಲಿ.
okay, ಹಾಂ, ರೈಟ್. ಹಾಂ, ಹ್ಞೂ
ಸೊ thank you, ನೀವು ನನಗೆ ಇನ್ಸ್ಟಾನಲ್ಲಿ ಮೆಸೆಂಜರಲ್ಲಿ ಮೆಸೇಜ್ ಮಾಡಿದ್ದಕ್ಕೆ ಆ್ಯಂಡ್ ಇವತ್ತು ಇವ್ರನ್ನ ರೀಚ್ ಮಾಡೋದಕ್ಕೆ ಕಾರಣ ಆಗಿದ್ದಕ್ಕೆ thank you. ಏನು ಹೇಳ್ತೀರಾ ನೀವು? ಇಂಥ ಒಂದು ದೊಡ್ಡ ಗ್ರೇಟ್ ಲೆಗಸಿ ಇರೋ ಫ್ಯಾಮ್ಲಿ ಎಲ್ಲ ನಾವು ಇಂಡಸ್ಟ್ರಿಯವರು ಇವ್ರನ್ನ ನೆಗ್ಲೆಕ್ಟ್ ಮಾಡಿದ್ದೀವಿ ಅಂತ ಅನ್ಸಲ್ವಾ ನಿಮಗೆ?
ಸರ್, ಅಬ್ಸಲ್ಯೂಟ್ಲಿ. ಯಾಕಂದರೆ let me tell you, ಯಾಕಂದರೆ ನಾ first I should thank you.
ಅಯ್ಯ, I should thank you.
ನಾನು ನಿಮ್ಮದೆಲ್ಲ insta ನೋಡ್ತಾ ಇದ್ದಂಗೆ ನನಗೆ I thought probably you are one person, because it's not the first person I am trying to get in touch to talk about this person, whomever we are going to interview.
Interview.
But ಯಾರ ಹತ್ರನೇ ಹೋದ್ರೂ, and I am connected with the industry as an outsider only, not as an insider. Okay, from probably 2004-5 ನನ್ನ ತುಂಬ ಸ್ನೇಹಿತರಿದ್ದಾರೆ, very over super star studio ಅವರೆಲ್ಲ ಗೊತ್ತಿರೋರು ಇದ್ದಾರೆ. ಬಟ್ ನಾನು ಯಾರನ್ನೂ ಟಚ್ ಮಾಡಿಲ್ಲ ಯಾವುದೇ ಕೆಲಸಕ್ಕಾಗಲಿ. I never taken any favours because it is not of any use to me ಅಂತ. ಬಟ್ ಇವರು ನನಗೆ ಪರಿಚಯ ಆದಮೇಲೆ I always use to ask people, okay, ಯಾಕಂದರೆ ನಮ್ಮಮ್ಮ ಅವರು ಒಂದು ಮೂವಿದು ಸಾಂಗು ನಮ್ಮ ತಾಯಿ ತುಂಬ ಫೇವ್ರೇಟ್, ವಾಸ್ ವೆರಿ ಫೇವ್ರೇಟ್.
ಯಾವ ಸಾಂಗ್ ಹೇಳಿ, ಪರವಾಗಿಲ್ಲ, ಗೊತ್ತು.
ಅದೇ I mean ಹಾಡೋಕ್ಕೆ ಬರಲ್ಲ. ಬಾನಿಗೊಂದು ಎಲ್ಲೆಲ್ಲಿದೆ ಅಂತ, ನಿನ್ನ ಆಸೆಗೆ ಎಲ್ಲಿ ಇದೆ ಅಂತ.
ಓ, ಅಣ್ಣವ್ರದ್ದು ಪ್ರೇಮದ ಕಾಣಿಕೆ, ಬಾನಿಗೊಂದು ಎಲ್ಲೆ ಎಲ್ಲಿದೆ.
ಓಕೆ, ಅಣ್ಣವ್ರ ಸಾಂಗು, ಹೌದು, ಆ ಸಾಂಗು ನಮ್ಮ ತಾಯಿಗೆ ತುಂಬ ಫೇವ್ರೇಟು. ಓಕೆ, ಸೊ ನನಗೆ ಅವಾಗ ಇವ್ರ ಪರಿಚಯ ಆದ ತಕ್ಷಣ ನಂಗೆ ಅನ್ನಿಸ್ತು, ಓ ಮೈ ಗಾಡ್, ನಾನು ಇಲ್ಲಿ ಬಂದಿದ್ದೀನ ಅಂತ. When I went to the studio, it was ನಾನು ಇನ್ನೊಬ್ಬರು ಫ್ರೆಂಡ್ ಇಂಟ್ರೊಡ್ಯೂಸ್ ಮಾಡಿದ್ರು. I wanted to record a song for my father's death ಆ್ಯನಿವರ್ಸರಿಗೆ. So ಇಲ್ಲಿ ಹೋದೆ, ಸೊ ನಾನು ಪ್ರಯತ್ನ ಮಾಡಿದೆ ಹಾಡೋಕ್ಕೆ. ಸೊ ಹಾಡು ಹೇಳಿ, he only took the video, editing ಎಲ್ಲ ಮಾಡಿದೆ.
ಯಾವ ಹಾಡು ಹಾಡಿದ್ರಿ?
ಅದು ನಿನ್ನ ಕಂಗಳ ಬಿಸಿಯಾನಿಗಳು.
ಓ, ಅಪ್ಪು ಸರ್ ಹೇಳಿದ್ರಲ್ಲ ಹಾಡು.
ಹಾಂ, ಅದನ್ನು ನಮ್ಮ ತಂದೆಗೆ ಮಾಡಿ, he made a video for me, ಎಲ್ಲ ಎಡಿಟ್ ಮಾಡಿ ಎಲ್ಲ ಕೊಟ್ಟ.
ನಾನು
ಹಂಗೆ ಅದು ಇನ್ಸ್ಟೆಂಟ್ ಪರಿಚಯ ಸರ್. ಕೆಲವು ಫ್ರೆಂಡ್ಶಿಪ್ ಆಗೋಕ್ಕೆ ನಿಮಗೆ you don't have to take 10 years 15 years ಅಂತ. We both got immediately close and ನನ್ನ ಆಫೀಸಿಗೆ ಬರ್ತೀನಿ, ನಾನು ಅವನ ಆಫೀಸಿಗೆ ಹೋಗ್ತಾ ಇದ್ದೆ, ಎಲ್ಲ ಮಾಡ್ತಾಯಿದ್ವಿ. Then ನನಗೆ ಇಂಡಸ್ಟ್ರೀಸ್ ಕೆಲವು ಪರಿಚಯ ಇದ್ರಲ್ಲ, ಅವನ್ನೆಲ್ಲ ಹೋಗಿ ಮೀಟ್ ಮಾಡಿದೆ ನಾನು. Let us do, ಕೊನೆಗೆ ನಂಬ್ತಿರೋ ಬಿಡ್ತಿರೋ, I wanted ಇನ್ ಸರಿಗಮಪನಲ್ಲಿ ಒಂದು ಎಪಿಸೋಡ್ ಇವ್ರದೇ ಆಡಿಸ್ಬೇಕು ಅಂತ, ಒಂದು ಸೆಗ್ಮೆಂಟ್ ಮಾಡಬೇಕು ಅಂತ.
ಒಂದು ಸೆಗ್ಮೆಂಟ್ ಮಾಡಬೇಕು.
But I didn't get the right person. So probably ನಾನು ಶಿವಣ್ಣನ ಹತ್ರ ಹೋಗೋಣ ಅಂದ್ಕೊಂಡೆ. Then ಇನ್ಯಾರ ಹತ್ರ ಆದರೂ through somebody who can actually promote this person. ಯಾಕಂದರೆ ಅವ್ರಿಗೆಲ್ಲರಿಗೂ ಶಿವಣ್ಣಂದು ಎಷ್ಟೊಂದು ಸಾಂಗ್ಸ್ ಇದೆ ಅವರು ಮಾಡಿರೋ ಇದರಲ್ಲಿ.
ರಥಸಪ್ತಮಿ
ಹೌದು, ಅದೆಲ್ಲ ಅವರೇ ಮಾಡಿರೋದು, ಆಯ್ತಾ? ಸೊ ಇದೆಲ್ಲನೂ ಅಂದ್ಕೊಂಡೆ, but in the meantime I saw you, okay? And though we have never met, I always have been, ಅಂದರೆ ಸಮ್ವೇರ್ ಎಲ್ಲೋ ಟಚ್ ಅಂಡ್ ಗೋ ಹೇಳಿದ್ನಲ್ಲ ನಿಮಗೆ, ಗಾಂಧಿನಗರದ ಹೆಂಗಿತ್ತು ನಮ್ಮದು ಇದೆಲ್ಲ ಅಂತ.
ಕರೆಕ್ಟ್.
ಸೊ ಆ ಲೆಗಸಲ್ಲಿ ಇದ್ದಾಗ, so I thought I can request you to do this ಅಂತ.
ಅಯ್ಯೇ ಕಮಾನ್,
Thank you so much, sir. I mean, definitely, ಯಾಕಂದರೆ ನಮ್ಮಂಥ ಕನ್ನಡಿಗರಾಗಿ ನಾವು ಕನ್ನಡ ಪ್ರತಿಭೆಗಳು, ಕನ್ನಡಿಗರನ್ನ ನಾವು ಪ್ರಮೋಟ್ ಮಾಡಲಿಲ್ಲ ಅಂದರೆ, ಇವತ್ತು ನೋಡಿ ಏನೇನೋ ಗಲಾಟೆ ಅದು ಇದು ಮಾಡ್ತಾರೆ ಕನ್ನಡಕ್ಕೋಸ್ಕರ. ಕನ್ನಡಕ್ಕೋಸ್ಕರ. ಅದು ಎಷ್ಟು ಜನಕ್ಕೆ ಜ್ಞಾಪಕ ಇದೆ ಸರ್ ಇವರು?
ಜ್ಞಾಪಿಸ್ಬೇಕು, ಅದು ನಮ್ಮ ಕೆಲಸ ಸರ್.
ಅಲ್ವಾ ಸರ್?
ಇರೋರು ಹಿಂದೆ ಹೋಗೋದು ಬೇರೆ ಸರ್, ಸಾಧನೆ ಮಾಡಿ ಎಲ್ಲ ಮಾಡಿ ಇವಾಗ ಇಲ್ವಲ್ಲ ಅವರು, ಬಟ್ ಅವ್ರ ಕುಟುಂಬನಾಗಲಿ ಅಥವಾ ಅವ್ರ ಸಾಧನೆನಾಗಲಿ ಜ್ಞಾಪಿಸೋದು.
ಹೌದು ಹೌದು
Thanks ನನಗೆ ಅವಕಾಶ ನೀವು ಮಾಡಿಸ್ಕೊಟ್ಟಿದ್ದಕ್ಕೆ.
sir, it's my pleasure, sir. ಇವತ್ತು ನನಗೆ ತುಂಬ ಖುಷಿ ಆಗ್ತಾ ಇದೆ ದಟ್ ಏನೋ ನೀವು ಇದು ಮಾಡ್ತಾ ಇರೋದ್ರಿಂದ. ಯಾಕಂದರೆ ನಾಲ್ಕು ಜನಕ್ಕೆ ಗೊತ್ತಾಯಿತು ಅಂದರೆ ಅದಕ್ಕೆ ನಾ ಹೆಮ್ಮೆಯಾದ ವಿಚಾರ ಇನ್ನೊಂದೇನಿಲ್ಲ ಸರ್.
ಅಂದರೆ ಇವಾಗ ನಮ್ಮ ಜನ್ರೇಷನಿಗೆ ಗೊತ್ತು ಸರ್, ಶಿವಪ್ರಸಾದ್ ಸರ್, ಅಥವಾ ನಮಗಿಂತ ಸೀನಿಯರ್ ನಮ್ಮ ತಂದೆ ತಾಯಿಗಳಿಗೆ ಗೊತ್ತು.
ಯಾಕಂದರೆ ಹೌದು ಹೌದು
ನಾವೊಂಥರ ಹೆಂಗೆ ಅಂದರೆ, ಈ ಕಡೆ ಯಂಗ್ಸ್ಟರ್ಸ್ಗೆ ಯಂಗ್ಸ್ಟರ್ಸು ಅಲ್ಲ, ಯೂತ್ಗೆ ಯೂತು ಅಲ್ಲ, we are on ಮಿಡ್ಲ್ ಅಲ್ವಾ?
<laughs> ಹೌದು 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 ಹೌದು
ಸೊ ನೆಕ್ಸ್ಟ್ ಜನ್ರೇಷನ್ ಅವ್ರಿಗೆ ಎಷ್ಟೋ ಜನ ಇವತ್ತು ಮಕ್ಳುಗಳು ಸರಿಗಮಪಲಾಗಲಿ ಬೇರೆ ಇನ್ಯಾವುದೇ ಮ್ಯೂಸಿಕಲ್ ರಿಯಾಲಿಟಿ ಶೋನಲ್ಲಾಗಲಿ ಅವ್ರ ಹಾಡುಗಳನ್ನ ಹಾಡ್ತಾರೆ, ಆದರೆ ಅವ್ರು ಯಾರು, ಅವ್ರ ಕತೆ ಏನು ಅನ್ನೋದೇ ಗೊತ್ತಿಲ್ಲ. ಸೊ ಅಂಥ ಕತೆ ಇವತ್ತು ನಾವು ದಾಖಲೆ ಮಾಡೋಕೆ ಹೊರಟಿದ್ವಿ. ಸೊ ನೀವೇ ರೀಸನ್ ಅದಕ್ಕೆ.
ಹೌದು sir.
So thank you ನಿಮಗೆ.
Sir, thank you so much, sir. Thank you so much.
So thank you sir.
ನಿಮಗೆಲ್ಲ ಒಳ್ಳೇದಾಗಲಿ. ಅವ್ರ ಬಗ್ಗೆ ಒಂದು ಸ್ವಲ್ಪ ನಾಲ್ಕು ಜನ ಗೊತ್ತಾಯಿತು ಅಂದರೆ, ಯಾಕಂದರೆ even he wants to be a budding music director also. ಅವ್ರು ಮಾಡಬೇಕು ತುಂಬ ಅಂತ ಅವ್ರಿಗೆ ಆಸೆ ಇದೆ. I thought ಏನೋ ಇದನ್ನು ಈ ಪ್ಲ್ಯಾಟ್ಫಾರ್ಮ್ ಕೊಟ್ಟರೆ ಯಾರಿಗಾದ್ರು ಗೊತ್ತಾಗುತ್ತೆ ಅವ್ರಿಗೆ, ಇವ್ರು ಇದ್ದಾರೆ, ಹಿಂಗೆ ಮಾಡಿದ್ದಾರೆ, ಅವ್ರ ಮಗ ಇವರು ಅಂತ ಏನಾದರೂ ಬರುತ್ತೆ ಅಂತ. In that process, when I went and spoke to so many people, ಅವ್ರಿಗೆ ಗೊತ್ತೇ ಇರಲಿಲ್ಲ ಇವ್ರು ಯಾರು ಅಂತಾನೆ. Like what you told, absolutely right. ನಮ್ಮ ಜನ್ರೇಷನ್ ಗೊತ್ತು, ನಮ್ಮ ಹಿಂದಿನ ಜನ್ರೇಷನ್ ಗೊತ್ತು, ಇವತ್ತಿನ ಜನ್ರೇಷನ್ ಯಾರು ಗೊತ್ತೇ ಇಲ್ಲ ಸರ್ ಅವರಿಗೆ.
ನೀವು ಬೇರೆ ಯಾರನ್ನಾರು ಅಪ್ರೋಚ್ ಮಾಡಿದರೆ ಇಂಟರ್ವ್ಯೂಗೆ?
ಸರ್, ಅಪ್ರೋಚ್ ಅಂದರೆ ಇಂಟರ್ವ್ಯೂಗೆಲ್ಲ ಮಾಡಿರಲಿಲ್ಲ. ಅದೇ ಹೇಳಿದ್ನಲ್ಲ, ಸರಿಗಮಪಲ್ಲಿ ಬರೋಕೆ ಒಂದು ಸಲ ಇದು ಮಾಡೋಣ ಅಂತ ಮಾಡಿದೆ.
ಓಕೆ ಓಕೆ.
Then ಇನ್ನೊಬ್ರು ನನ್ನ ಫ್ರೆಂಡ್ ಇದ್ದಾರೆ, ಅವ್ರಿಗೆ ಹೇಳಿದ್ದೆ ನಾನು, can we make a bite and can we promote somewhere, ಈ ಥರ ಮಾಡಿ, ಸೊ that ಏನೋ people will get to know, ಒಂದು ಎಪಿಸೋಡ್ ಮಾಡೋಣ. ಅವ್ರದ್ದೊಂದು ಯೂಟ್ಯೂಬ್ ಚಾನಲ್ ಇತ್ತು, ಯೂಟ್ಯೂಬ್ ಚಾನಲಲ್ಲಿ ಹಾಕೋಣ, let them people know ಅಂತ. ಆಯಿತು ಮಾಡೋಣ ಅಂದರು, but I think they got busy in their own work. ನಾನು ನನ್ನ ಕೆಲಸದಲ್ಲಿ ಬ್ಯುಸಿ ಆಗಿಬಿಟ್ಟೆ. But I always wanted, I was waiting for an opportunity. ಯಾರು ಸಿಕ್ಕಿದ್ರೆ ಡೆಫಿನೆಟ್ಲಿ. ಈ ಥರ ತುಂಬ ಜನ ಇದ್ದಾರೆ ಸರ್. ಅಂದರೆ who are ನೀವು, ನಿಮ್ಮಿಂದಾನೇ ಅವ್ರಿಗೆಲ್ಲ ಗೊತ್ತಾಗ್ತಿರೋದು. I mean, thanks to you, sir.
ಅಯ್ಯಯ್ಯೋ
ನಿಮ್ಮ ಇಲ್ಲ ಸರ್, ಯಾರು ತಗೋತಾರ ಇನಿಷಿಯೇಟಿವ್, ಇದು ಗೊತ್ತಾಗಬೇಕು ಅಂತ ಸರ್. ಏನು ಹೇಳ್ತಾರಲ್ಲ ಸರ್, ಅವೇರ್ನೆಸ್ ಕೊಡ್ತೀವಲ್ಲ, ಅದಕ್ಕಿಂತ ದೊಡ್ಡದಾದ ಸೋಷಲ್ ರೆಸ್ಪಾನ್ಸಿಬಿಲಿಟಿ ಇನ್ನೊಂದಿಲ್ಲ ಸರ್, ಆ ಕ್ರಿಯೇಟ್ ಮಾಡೋದು. ಅದರಲ್ಲಿ ನೀವು probably I will thank you the most.
ಅಯ್ಯೋ ಇಲ್ಲ sir, ಎಲ್ಲ ನಿಮ್ಮಂಥವ್ರ ಸಪೋರ್ಟ್. ಇವಾಗ ನೋಡಿ, ನೀವು ನೋಡಿ ಆಸೆ ಪಟ್ಟು ನಮ್ಗೆ ಹೇಳ್ತೀರಾ, ಅದನ್ನು ನಾವು ಕಣ್ಗೊತ್ಕೊಂಡು ಮಾಡ್ತೀವಿ. ಯಾಕಂದ್ರೆ ನಾವೆಲ್ಲ ಇವ್ರ ಹಾಡುಗಳು ಕೇಳಿ ಬೆಳೆದವರು.
ಹೌದು ಸರ್.
ಸೊ ಬನ್ನಿ ಅವ್ರ ಮನೆಗೆ ಕರ್ಕೊಂಡೋಗಿ ಆ ಸ್ಟುಡಿಯೋನ ಪರಿಚಯ ಮಾಡೋಣ.
ಶೂರ್ ಸರ್, ಬನ್ನಿ ಸರ್, ಕರ್ಕೊಂಡು ಹೋಗ್ತೀನಿ. ಹಾಂ.
ಯಾರು ಅಂತ ಇವಾಗ ನಾನು ಮಾತಾಡೋ ರೆಫರೆನ್ಸಲ್ಲಿ ನಿಮ್ಗೆ ಗೊತ್ತಾಗಿದೆ, ಬಟ್ ಆ ಸ್ಟುಡಿಯೋ ಕರ್ಕೊಂಡೋಗಿ ಆ ಧೀಮಂತ ವ್ಯಕ್ತಿಯ ಒಬ್ಬ ಪ್ರತಿಭಾವಂತ ಮಗನ್ನ ಪರಿಚಯ ಮಾಡಿಸ್ತೀವಿ. ಬನ್ನಿ ಹೋಗೋಣ ಸ್ನೇಹಿತರೆ.
Hi sir.
ಇವರೇ ಸರ್ ತನುಜ್ ಉಪೇಂದ್ರ ಅಂತ.
ನಮಸ್ಕಾರ.
Raghuram sir.
ನಮಸ್ಕಾರ.
Nice to meet you sir, nice to meet you. ಖುಷಿ ಆಯಿತು ನಿಮ್ಮನ್ನು ಮೀಟ್ ಮಾಡಿದ್ದು. Thanks to Shivaprasad.
ಹೌದು, he has been one of my best friends who has been very supportive.
ನಿಮ್ಮಿಬ್ರು ಮುಂದೆ ನಾನು ಲಿಲಿಪುಟ್ ಥರ ಕಾಣ್ತಾ ಇದ್ದೀನಿ. ಎಷ್ಟಿದ್ದೀರಾ ಹೈಟ್ ನೀವು?
Sir, ಲಿಲಿ ಬಿಡಕ್ಕೆ ಬಾಡಿ ಗಾರ್ಡ್ ಅನ್ಕೊಂಡಿದ್ದೀನಿ.
ನಾನು 6'3 ಇದ್ದೀನಿ.
ಅಯ್ಯೋ, so nice of you sir, thank you for giving me this opportunity.
Thank you for the same.
ಯಾಕೆಂತಂದ್ರೆ ನಾವೆಲ್ಲ ನಿಮ್ಮ ತಂದೆಯವ್ರ ಹಾಡುಗಳನ್ನ ಕೇಳಿ ಬೆಳೆದವರು. ಆದರೆ ಅದೇ ಹೇಳ್ಕೊಂಡು ಬಂದೆ ಶಿವು ಅವ್ರ ಹತ್ರ. ಆದರೆ ಅವ್ರ ಜೀವನ, ಎಷ್ಟೋ ಜನ ಮಕ್ಳಿವತ್ತು ಎಲ್ಲ ರಿಯಾಲಿಟಿ ಶೋನಲ್ಲಿ ಅವ್ರು ಹಾಡು ಹಾಡ್ತಾರೆ, ಆದರೆ ಅವ್ರ ಕತೆ ಯಾರಿಗೂ ಗೊತ್ತಿಲ್ಲ.
ಅದೇ.
ಗೂಗಲ್ನಲ್ಲೂ ಅವ್ರದ್ದು ಹೆಚ್ಚಾಗಿ ಫೋಟೋಗಳಿಲ್ಲ.
ಇಲ್ಲ, ಈಗ ಜಾಸ್ತಿ ಇಲ್ಲ. ಅದೆಲ್ಲ ಒಂದು ಡೀಟೇಲ್ ನಿಮಗೆ ಹೇಳ್ತೇನೆ ನಾನು.
ಎಸ್ ಸ್ನೇಹಿತರೆ, ಸರಣಿ ಪ್ರಾರಂಭ ಆಗುತ್ತೆ. ಸಾರ್ ಇಂಟರ್ವ್ಯೂ ಸ್ಟಾರ್ಟ್ ಮಾಡ್ತೀನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಇರಲಿ. ಇವ್ರು ಯಾರು ಅಂತ ಇವಾಗ ಗೊತ್ತಾಗಿದೆ. ಆ ಫೋಟೋ ನೋಡಿದ್ರಂತೂ ಗೊತ್ತಾಗ್ಬಿಡುತ್ತೆ. ಆ ಫೋಟೋ ನೋಡಿ ಆ ಒಂದು ಚಿಕ್ಕ ಅವ್ರ ಮ್ಯೂಸಿಕ್ ಬಿಟ್ಟು ಕೂಡ ಒಂದು ಟ್ರಿಬ್ಯೂಟ್ ಥರ ಹಾಕ್ತೀನಿ. So thank you Shivu sir, ನನಗೆ ಇದನ್ನು ಮಾಡ್ಕೊಟ್ಟಿದ್ದಕ್ಕೆ thank you.
Thank you sir, thank you so much sir, ಈ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ.
ಅಯ್ಯೋ ಅಯ್ಯೋ, thank you.
All the best bro.